ಭಾರತ ಕಮ್ಯುನಿಸ್ಟ್ ಪಕ್ಷಕ್ಕೆ 100 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಇಂದು ಬೆಂಗಳೂರಿನ ಸ್ಕೌಟ್ಸ್ ಅಂಡ್ ಗೈಡ್ಸ್ ಭವನದಲ್ಲಿ ಶತಮಾನೋತ್ಸವ ಸಮಾರೋಪ ಸಮಾರಂಭ ನಡೆಯಿತು. ಮಾಜಿ ರಾಜ್ಯಸಭಾ ಸದಸ್ಯರಾದ ಎಲ್ ಹನುಮಂತಯ್ಯ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು.
ಕರ್ನಾಟಕದಲ್ಲಿ 70ರ ದಶಕ, ಸ್ವಾತಂತ್ರ್ಯ ಬಂದು 2-3 ದಶಕ ಕಳೆದ ಮೇಲೆ ಒಂದು ದೊಡ್ಡ ಜನಚಳುವಳಿಯ ಆರಂಭ ಕಾಲ ಅದು. ಸಾವಿರಾರು ವರ್ಷಗಳಿಂದ ಮಾತನಾಡದಿದ್ದ ದಲಿತರು ಮೊದಲಿಗೆ ಮಾತನಾಡೋದಕ್ಕೆ ಆರಂಭ ಮಾಡಿದರು. ಕಮ್ಯುನಿಸ್ಟ್ ಪಕ್ಷಗಳು ಅತ್ಯಂತ ಚಟುವಟಿಕೆಯಿಂದ ಕೆಲಸ ಮಾಡೋದಕ್ಕೆ ಆರಂಭ ಮಾಡಿದ್ವು. ನನಗೆ ಇವತ್ತು ನೆನಪಿದೆ, ಕಮ್ಯುನಿಸ್ಟ್ ಪಾರ್ಟಿ ಮಾರ್ಕ್ಸಿಸ್ಟ್ ಪಕ್ಷದ ಆಗಿನ ರಾಜ್ಯ ಕಾರ್ಯದರ್ಶಿಗಳಾಗಿದ್ದ MK Bhat ಅವರು ಎಲ್ಲ ಕಮ್ಯುನಿಸ್ಟ್ ಪಕ್ಷಗಳ ಸಮನ್ವಯ ಸಮಿತಿಯನ್ನ, ದಲಿತ ಸಂಘರ್ಷ ಸಮಿತಿ ಆದಿಯಾಗಿ, ರೈತ ಸಂಘಟನೆ ಆದಿಯಾಗಿ ಒಂದು ಸಮನ್ವಯ ಸಮಿತಿಯನ್ನು ರಚನೆ ಮಾಡಿ ಕರ್ನಾಟಕದ ತುಂಬಾ ಒಂದು ಜನ ಚಳುವಳಿಯನ್ನು ಆರಂಭ ಮಾಡಿದ ಕಾಲ ಅದು. ನಾನು ಆ ಚಳುವಳಿಯ ಪಾಲ್ದಾರ. ನನಗೆ ಆಗ ಅನಿಸ್ತಾ ಇದ್ದದ್ದು, ಇನ್ನೇನು ಕೆಲವೇ ವರ್ಷಗಳಲ್ಲಿ ಈ ಎಲ್ಲಾ ಜನ ಚಳುವಳಿಗಳ ರಾಜ್ಯ ಸರ್ಕಾರವೊಂದು ಕರ್ನಾಟಕದಲ್ಲಿ ಪ್ರತಿಷ್ಠಾಪನೆ ಆಗ್ತದೆ ಅನ್ನುವ ಕಲ್ಪನೆಯಲ್ಲಿ ನಾನು ಇದ್ದವನು. ಆದರೆ ಕೆಲವೇ ವರ್ಷಗಳಲ್ಲಿ ಈ ಎಲ್ಲ ಸಂಘಟನೆಗಳು ವಿಘಟನೆಗೊಂಡು ಸರ್ಕಾರ ಪಾಲನೆ ಮಾಡೋ, ರಚನೆ ಮಾಡೋ ವಿಚಾರ ಒಂದ್ ಕಡೆ ಇರಲಿ, ಆದರೆ ಈ ಚಳುವಳಿಗಳ ನಡುವೆ ಒಂದು ಸಮನ್ವಯವನ್ನು ಕೂಡ ಕಾಯ್ದುಕೊಳ್ಳೋದಕ್ಕೆ, ವಿಚಾರ ಸಮನ್ವಯವನ್ನ ಕಾಯ್ದುಕೊಳ್ಳೋದು ಕೂಡ ಸಾಧ್ಯ ಆಗಲಿಲ್ಲ. ಇವತ್ತು ಪ್ರಗತಿಪರ ಚಿಂತನೆ ಇರುವ ಎಲ್ಲರೂ ವಿಘಟಿತರಾಗಿದ್ದೇವೆ. ಪುರೋಗಾಮಿ ಚಿಂತನೆ ಇರ್ತಕ್ಕಂಥವ್ರು, ಜನವಿರೋಧಿ ಚಿಂತನೆ ಇರ್ತಕ್ಕಂಥವ್ರು ಅತ್ಯಂತ ಒಗ್ಗಟ್ಟಿನಿಂದ ದೇಶವನ್ನ ಕೈಯಲ್ಲಿ ಹಿಡಿದುಕೊಂಡಿದ್ದಾರೆ. ಈ ಶತಮಾನೋತ್ಸವದ ಸಂದರ್ಭದಲ್ಲಿ ನನಗೆ ತುಂಬಾ ತೀವ್ರವಾಗಿ ಅನಿಸಿರೋದು, ಒಂದು ಕಾಲದಲ್ಲಿ ದೇಶ ಪ್ರೇಮಿಗಳಾಗಿದ್ದ ಕಮ್ಯುನಿಸ್ಟರು ಇವತ್ತು ದೇಶದ್ರೋಹಿಗಳಾಗಿರುವುದು ಯಾಕೆ? ಮೊದಲು ಕಮ್ಯುನಿಸ್ಟರನ್ನ ಮುಗಿಸುವ, ಜೀವಂತವಾಗಿ ತೆಗೆಯುವ ಹುನ್ನಾರವನ್ನ ಆಳುವ ಸರ್ಕಾರಗಳು ನೇರವಾಗಿ ಹೇಳ್ತಿದ್ದಾವೆ ಅಂತ ಅಂದ್ರೆ ಇದಕ್ಕೆ ಅವರಿಗೆ ಬಂದಿರುವ ಶಕ್ತಿ ಯಾವುದು? ಈ ದೊಡ್ಡ ಶಿಫ್ಟ್ ಇದೆಯಲ್ಲ, ಈ ಒಂದು ಬಗೆಯ ವಿಚಾರಾಂತರ ಇದೆಯಲ್ಲ, ಈ ವಿಚಾರಾಂತರಕ್ಕೆ ಕಾರಣವೇನು? ಆಮೇಲೆ ಈ ದೇಶದ ಜನ ಅಂತಹ ಚಿಂತನೆಯ ಜೊತೆಗೆ ತಮ್ಮ ಹೆಜ್ಜೆ ಹಾಕದೇ ಇರೋದಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ನಾವು ಆಲೋಚನೆ ಮಾಡಬೇಕು. ಇವತ್ತು ಬಹಳ ದೊಡ್ಡ ಚಿಂತನೆ ಇರೋದು, ನನಗೆ ಬಹಳ ಪ್ರಾಮಾಣಿಕವಾಗಿ ಅನಿಸ್ತಿರೋದು, ಕನಿಷ್ಠ ಎಲ್ಲ ಕಮ್ಯುನಿಸ್ಟ್ ಪಕ್ಷಗಳು ಒಂದು ಕಡೆ ನಿಂತು ಒಂದು ಏಕಾಗ್ರತೆಯ ಪಕ್ಷವೊಂದನ್ನ ಕಟ್ಟಿ ನಡೆಸಬಹುದಾದ ಕೆಲಸವನ್ನ ಇವತ್ತು ಮಾಡದೇ ಇದ್ರೆ ಈ ದೇಶಕ್ಕೆ ಬಹಳ ದೊಡ್ಡ ಭವಿಷ್ಯ ಇದೆ ಅಂತ ನನಗೆ ಅನ್ಸೋದಿಲ್ಲ. ಇವತ್ತಿನ ಅಗತ್ಯ ಅಂತ ನಾನು ಪ್ರಾಮಾಣಿಕವಾಗಿ ಭಾವಿಸಿ ಇಲ್ಲಿ ಹೇಳ್ತಾ ಇದ್ದೇನೆ. ಇನ್ನು ಭೂಮಾಲೀಕರ ಪಕ್ಷಗಳು, ಶ್ರೀಮಂತರ ಪಕ್ಷಗಳು ಚುನಾವಣೆಗಳನ್ನ ತುಂಬಾ ಕಾಸ್ಟ್ಲಿ ಮಾಡಿವೆ. ಆದ್ರಿಂದ ನಾವು ಯಾರು ಕೂಡ ಭಾಗವಹಿಸುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಮ್ಮಂತವ್ರು.
ಅದರ ಸುಧಾರಣೆ ಕಡೆಗೆ ನಾವು ತಲೆ ಕೊಡದೆ ಹೋದ್ರೆ, ವಿಚಾರ ಮಾಡದೆ ಹೋದ್ರೆ ಈ ದೇಶದ ಪ್ರಜಾಪ್ರಭುತ್ವ ಖಂಡಿತ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ನೀವು ಚುನಾವಣೆಯನ್ನ ಹೆಚ್ಚು ಹೆಚ್ಚು ವೆಚ್ಚ ಭರಿತವಾದ ಚುನಾವಣೆಯನ್ನ ಮಾಡ್ತಾ ಹೋದಷ್ಟು ಯಾರು 10% ಜನ ಇಡೀ ದೇಶದ ಸಂಪತ್ತನ್ನು ತಮ್ಮ ಕೈಯಲ್ಲಿ ಇಟ್ಕೊಂಡಿದ್ದಾರೆ, ಇಡೀ ಚುನಾವಣಾ ವ್ಯವಸ್ಥೆ ಅವ್ರ ಕೈಗೆ ಶಿಫ್ಟ್ ಆಗ್ತದೆ. ಸಾಮಾನ್ಯ ಜನರು ಚುನಾವಣೆಯಲ್ಲಿ ಭಾಗವಹಿಸುವುದಕ್ಕೆ ಸಾಧ್ಯವೇ ಇಲ್ಲ ಅನ್ನುವ ವಾತಾವರಣ ಈಗಾಗಲೇ ನಿರ್ಮಾಣ ಆಗ್ಬಿಟ್ಟಿದೆ. ನಾಳೆ ಇದು ಬಲವಾಗ್ತದೆ ಮತ್ತು ಇಡೀ ಚುನಾವಣಾ ವ್ಯವಸ್ಥೆ ತನ್ಮೂಲಕ ಪ್ರಜಾತಂತ್ರ ವ್ಯವಸ್ಥೆ ಆ 10% ಜನರ ಕೈಗೆ ಹೋಗ್ತದೆ. 90% ಜನರು ಓಟು ಹಾಕುವ ಕೂಲಿ ಮಾಲೀಕರಾಗ್ತಾರೆ ಹೊರತು ಅವರು ಓಟ್ ಹಾಕಿ ತಮ್ಮ ಪ್ರತಿನಿಧಿಗಳನ್ನ ಗೆಲ್ಲಿಸಿಕೊಂಡು ರಾಜ್ಯಾಧಿಕಾರ ಮಾಡುವ ಕೆಲಸಕ್ಕೆ ಕೈ ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೇವಲ 11 ವರ್ಷಗಳ ಹಿಂದೆ ಕಮ್ಯುನಿಸ್ಟರು ರಾಜ್ಯಾಧಿಕಾರದ ಪಾಲುದಾರರಾದ ಕಾರಣಕ್ಕಾಗಿಯೇ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಭರವಸೆ ಯೋಜನೆ ಅಂತ ಯೋಜನೆಗಳು ಬರೋದಕ್ಕೆ ಸಾಧ್ಯ ಆಯಿತು. ಅವರಿಲ್ಲದೆ ಇದ್ರೆ ಅಂತ ಯೋಜನೆಗಳು ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಕೇವಲ ಅಧಿಕಾರದ ಪಾಲುದಾರರಾದ್ರೆ ಇಂಥ ಯೋಜನೆಗಳನ್ನ ತರಬಹುದಾದ್ರೆ ಇವತ್ತು ಆ ಯೋಜನೆಗಳು ರಾಜ್ಯದ ಮೇಲೆ ಹೊರೆಯನ್ನ ಹಾಕಿ 40% ನೀವು ಕೊಡಬೇಕು, 60% ನಾವು ಕೊಡ್ತೀವಿ ಅಂತೇಳಿ 45 ಲಕ್ಷ ಕೋಟಿ ತೆರಿಗೆ ಸಂಗ್ರಹ ಮಾಡುವ ಕೇಂದ್ರ ಸರ್ಕಾರ, 90% ಕೊಡಬೇಕಾದಂತ ಕೇಂದ್ರ ಸರ್ಕಾರ, ಪೂರ್ಣ ಯೋಜನೆಯನ್ನೇ ನಡೆಸಬೇಕಾದಂತ ಕೇಂದ್ರ ಸರ್ಕಾರ ಆ ಯೋಜನೆಯನ್ನ ಕೊಲ್ಲುವ ಕಾರಣಕ್ಕಾಗಿ 40% ರಾಜ್ಯಗಳು ಕೊಡಬೇಕು ಅಂತ ಯಾವ ತೆರಿಗೆಯನ್ನು ಇವತ್ತು ಹಾಕ್ತಿದ್ದಾರೆ, ಪಾಲುದಾರಿಕೆಯನ್ನು ಹಾಕ್ತಿದ್ದಾರೆ. ರಾಜ್ಯ ಸರ್ಕಾರಗಳಿಗೆ ಸಂಪನ್ಮೂಲವೂ ಇಲ್ಲ, ಅವರು ಅಷ್ಟನ್ನು ಕೊಡೋದಕ್ಕೂ ಸಾಧ್ಯ ಇಲ್ಲ. ಈ ಯೋಜನೆ ಬಡವರ ಅನ್ನವನ್ನ ಕಿತ್ತುಕೊಳ್ಳುವ ಯೋಜನೆ ತಾನೇ ತಾನಾಗಿ ಕುಸಿದು ಹೋಗುವ ಎಲ್ಲ ಸೂಚನೆಗಳನ್ನ ಇವತ್ತು ಕೊಡ್ತಾ ಇದೆ. ಪಾರ್ಲಿಮೆಂಟು ಇಂಥ ಬಹುದೊಡ್ಡ ಬದಲಾವಣೆಗೆ ಸಾಕ್ಷಿಯಾಗಿ ನಿಂತುಕೊಳ್ಳೋದಕ್ಕೆ ಕಾರಣರಾದವರು ಯಾರು ಮತ್ತು ಯಾರ ಪರವಾಗಿ ಇಂಥ ಯೋಜನೆಗಳು ಮತ್ತು ಕಾನೂನುಗಳು ಬರ್ತಾ ಇವೆ, ಇದನ್ನ ಚಿಂತನೆ ಮಾಡಬೇಕಾದಂತ ಕಾಲ ಇದು. ಇವತ್ತು ಅನೇಕ ರಾಜ್ಯಗಳಲ್ಲಿ ಅಲಿಯನ್ಸ್ ಸರ್ಕಾರಗಳು, ಅನೇಕ ಪಕ್ಷಗಳ ಸಮಾನ ಚಿಂತನೆಯ ಸರ್ಕಾರಗಳು ಬಂದು ನಡೆಸೋದಕ್ಕೆ ಸಾಧ್ಯ ಆಗಿದೆ, ಯಶಸ್ವಿಯಾಗಿ ನಡೆಸೋದಕ್ಕೆ ಸಾಧ್ಯ ಆಗಿದೆ. 10 ವರ್ಷಗಳ ಕಾಲ ಕೇಂದ್ರ ಸರ್ಕಾರವೇ ಆ ರೀತಿಯ ಸಂಯೋಜನೆಯಿಂದ ನಡೆದಿದ್ದು ನಮ್ಮ ಕಣ್ಮುಂದೆ ಇದೆ. ಆಗ ಬಂದಿರುವ ಎಲ್ಲ ಕಾನೂನುಗಳನ್ನ ನಾವು ಒಂದು ಕ್ಷಣ ಅವಲೋಕನ ಮಾಡಿದ್ರೆ ಈ ದೇಶದ 80 ಕೋಟಿ ಜನ ಇವತ್ತು ಅನ್ನ ತಿಂದು ಸಂತೋಷವಾಗಿದ್ದಾರೆ, ಹಸಿವನ್ನ ನೀಗಿಸಿಕೊಳ್ತಿದ್ದಾರೆ ಅಂತ ಅಂದ್ರೆ ಈ ಕಮ್ಯುನಿಸ್ಟ್ ಪಕ್ಷಗಳ ಪಾಲುದಾರಿಕೆ ಬಹಳ ಮುಖ್ಯವಾದ ಕಾರಣ.
ಅದು ಸಾಧ್ಯ ಆಗ್ತದೆ ಅಂತ ಆದ್ರೆ ನಾವಿವತ್ತು ಆ ದೃಷ್ಟಿಯಿಂದ ಯೋಚನೆ ಮಾಡಿ ನಮ್ಮ ವಿರುದ್ಧ ನಿಂತಿರುವ ದೈತ್ಯ ಶತ್ರುವನ್ನ ಒಡೆಯೋದಕ್ಕೆ ಏನೇನು ಮಾಡಬೇಕು ಅನ್ನೋದನ್ನ ಈ ಶತಮಾನೋತ್ಸವ ಸಂದರ್ಭದಲ್ಲಿ ಆಲೋಚನೆ ಮಾಡದೆ ಹೋದ್ರೆ ನಾವು ಅವರ ತಂತ್ರಕ್ಕೆ ಬಲಿಯಾದ ಬಲಿಪಶುಗಳಾಗ್ತೇವೆ, ಆಗಿದ್ದೇವೆ ಮತ್ತು ಆಗ್ತೇವೆ. ಆದ್ರಿಂದ ಇವತ್ತು ನಾನು ಆಗ್ಲೇ ವಿನಂತಿ ಮಾಡಿಕೊಂಡಾಗೆ ಕನಿಷ್ಠ ಕಮ್ಯುನಿಸ್ಟ್ ಪಕ್ಷಗಳ ಧ್ರುವೀಕರಣ, ಮತೀಯ ಶಕ್ತಿಗಳ ವಿರುದ್ಧ ಎಲ್ಲ ಪ್ರಗತಿಪರರ ಒಂದುಗೂಡುವಿಕೆ ಇವತ್ತಿನ ಅಗತ್ಯ. ನಾನು ನಮ್ಮ ದಲಿತ ಸಂಘಟನೆಗಳನ್ನ ಅನೇಕವನ್ನ ಎಲ್ಲ ನೂರಾರು ಗುಂಪುಗಳನ್ನು ಕಂಡಿದ್ದೇನೆ. ಎಲ್ಲರ ಏಕಮಾತ್ರ ಮಂತ್ರ ಅಂಬೇಡ್ಕರ್ ಚಿಂತನೆ ನಮ್ಮ ಮಾರ್ಗದರ್ಶಕರು ಅಂತ, ಅಂಬೇಡ್ಕರ್ ಚಿಂತನೆಯೇ ನಮ್ಮ ದಾರಿದೀಪ ಅಂತ. ಆದ್ರೆ ನಾವೆಲ್ಲ ಒಟ್ಟಿಗೆ ಅಂಬೇಡ್ಕರ್ ಚಿಂತನೆ ತೆಗೆದುಕೊಂಡು ಹೋಗೋಣ ಅಂದ್ರೆ ಆಗೋದಿಲ್ಲ. ನಂದು ಭೀಮವಾದ, ನಿಂದು ಇನ್ನೊಂದು ಸಮತಾವಾದ ಅಂತ ಹೇಳ್ತೀವಿ. ಯಾಕೆ ಇದು? ಇದು ಬರೀ ದಲಿತ ಸಂಘಟನೆಗೆ ಬಂದಿಲ್ಲ, ಕಮ್ಯುನಿಸ್ಟ್ ಪಕ್ಷಗಳಿಗೆ, ಜನಪರವಾದ ರಾಜಕೀಯ ಪಕ್ಷಗಳಿಗೆ, ಪ್ರಾದೇಶಿಕ ಪಕ್ಷಗಳಿಗೆ, ಎಲ್ಲ ಪಕ್ಷಗಳಿಗೆ ಇಂಥ ಸ್ಥಿತಿಯೊಂದು ಬಂದಿದೆ. ಇನ್ನು ಸಮಾಜವಾದ ಅನ್ನೋದು ನಗೆಪಾಟಲಿಗೀಡಾಗಿರುವ ಸಂಗತಿಯಾಗಿದೆ ಮತೀಯವಾದಿಗಳ ಮುಂದೆ. ಜಾತ್ಯತೀತತೆ ಅನ್ನೋದು ಅದೊಂದು ಸುಳ್ಳು ಜಾತ್ಯತೀತತೆ, ಸೂಡೋ ಸೆಕ್ಯುಲರಿಸಂ ಅಂತ ಕರೆಯೋಕೆ ಶುರು ಮಾಡಿದ್ದಾರೆ. ಜಾತ್ಯತೀತತೆ ಅನ್ನುವ ಪದ ಸಂವಿಧಾನದಲ್ಲಿ ಇರಲಿಲ್ಲ, ಅದು ಈ ದೇಶದ ಲಕ್ಷಣ ಅಲ್ಲ ಮತ್ತು ಈ ದೇಶದ ಲಕ್ಷಣ ಮೌಲ್ಯ ಆಗಬೇಕಾಗಿಲ್ಲ, ಅದನ್ನ ತೆಗಿಬೇಕು ಸಂವಿಧಾನದ ಪ್ರಿಯಂಬಲ್ನಿಂದ ಅಂತ ಹೇಳುವ ಧೈರ್ಯ ಬಂದಿದೆ. ಗಾಂಧೀಜಿಯನ್ನೇ ಹೊರಗಾಕದವರಿಗೆ ಜಾತ್ಯತೀತ ಪದವನ್ನು ಹೊರಗಾಕೋದು ಕಷ್ಟವೇ? ಆದ್ರೆ ನಾವು ಇದನ್ನು ನೋಡ್ತಾ ಇರ್ಬೇಕೆ, ಹಾಗೆ ಹೊರಗಾಕೋದು ಸರಿನೇ? ಅದು ಇವತ್ತು ನಾವು ಕೇಳಬೇಕಾದಂತ ಪ್ರಶ್ನೆಗಳು. ಆಗ್ಲೇ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಕನಿಷ್ಠ ಈ ರೀತಿಯ ಚಿಂತನೆ ಎಲ್ಲ ರಾಜಕೀಯ ಪಕ್ಷಗಳು ಒಂದಾಗಿರ್ಬೇಕು ಅಂತ. ಕಾಂಗ್ರೆಸ್ ಪಕ್ಷದಂತ ಪಕ್ಷದ ಸಮಸ್ಯೆ ಏನು ಅಂದ್ರೆ, ಪಕ್ಷ ಮತ್ತು ಸರ್ಕಾರದ ನಡುವೆ ಒಂದು ಗೆರೆ ಇರಬೇಕು, ಆ ಗೆರೆ ಕಾಣಿಸ್ತಾ ಇಲ್ಲ. ಅದು ಬಹಳ ಅಗತ್ಯವಾದದ್ದು. ಪಕ್ಷದ ಕಾರ್ಯಕ್ರಮಗಳೇ ಬೇರೆ ಇರ್ತವೆ, ಸರ್ಕಾರದ ಕಾರ್ಯಕ್ರಮಗಳೇ ಬೇರೆ ಇರ್ತವೆ. ಆದ್ರೆ ಆ ಸರ್ಕಾರ ಮತ್ತು ಪಕ್ಷದ ನಡುವಿನ ಗೆರೆಯನ್ನ ಎಳೆದು ಎಲ್ಲ ನಮ್ಮ ಸಹಚಿಂತನ ಪಕ್ಷಗಳ ಜೊತೆಗೂಡಿ ಕಾರ್ಯಕ್ರಮಗಳನ್ನು ರೂಪಿಸುವ ಕೆಲಸವನ್ನ ಇವತ್ತು ನಾವೆಲ್ಲರೂ ಕೂಡಿ ಮಾಡಬೇಕಾದಂತ ಅಗತ್ಯ ಇದೆ. ಅಂತ ಚಿಂತನೆಯ ಜೊತೆಗೆ ನಾವೆಲ್ಲ ಬಂದಲ್ಲಿ ನಿಂತಿದ್ದೇವೆ. ವಿಶೇಷವಾಗಿ ಭಾರತೀಯ ಕಮ್ಯುನಿಸ್ಟ್ ಪಕ್ಷ CPI ನನಗೆ ಮೂಲದಿಂದ ವಿಶೇಷವಾದ ಒಲವಿದ್ದದ್ದು ಕಾರಣ ಏನು ಅಂದ್ರೆ ಡಾಂಗೆ ಅವರಿಂದ. ನನಗೆ ಡಾಂಗೆಯವರು ಮತ್ತು ಅಂಬೇಡ್ಕರ್ ಅವರ ನಡುವೆ ಬಹಳ ದೊಡ್ಡ ವಾಗ್ವಾದಗಳು ನಡೆದಿವೆ. ನೀವು ಜಾತಿಯ ಪ್ರಶ್ನೆಯನ್ನ ಕಮ್ಯುನಿಸ್ಟ್ ಪಕ್ಷದವರು ಎತ್ತಿಕೊಂಡು ಕೆಲಸ ಮಾಡ್ತಿಲ್ಲ ಅನ್ನೋದು ಅಂಬೇಡ್ಕರ್ ಅವರ ತೀವ್ರ ಆಕ್ಷೇಪ.
ಅಂಬೇಡ್ಕರ್ ಅವರು ನೀವು ಕಟ್ಟುವ ದಲಿತ ಸಂಘಟನೆಯ ಈ ಶಕ್ತಿ ದೇಶವನ್ನ ಆಳೋದಕ್ಕೆ ಸಾಧ್ಯ ಇಲ್ಲ, ಅದು ಎಲ್ಲರ ಜೊತೆಗೂಡಿದರೆ ಮಾತ್ರ ಸಾಧ್ಯ ಅನ್ನೋದು ಕಮ್ಯುನಿಸ್ಟ್ ಪಕ್ಷಗಳ ವಾದ. ಕಾರ್ಮಿಕರು ರೈತರ ಜೊತೆ ಸೇರದೆ ಹೋದ್ರೆ ದಲಿತರು ಆಳುವ ಪಕ್ಷ ಆಗೋದಕ್ಕೆ ಸಾಧ್ಯ ಇಲ್ಲ, ಇದು ಅಂತ ವಾತಾವರಣ ದೇಶದಲ್ಲಿ ಇಲ್ಲ ಅನ್ನೋದು ಕಮ್ಯುನಿಸ್ಟ್ ಪಕ್ಷಗಳ ವಾದ ಆಗಿತ್ತು. ಆದ್ರೆ ಈ ಎರಡರ ನಡುವೆ ಸಮನ್ವಯ ಸಾಧನೆ ಆಗಿದ್ದಿದ್ರೆ ಇವತ್ತು ಅವರು ಈ ದೇಶದ ಆಳುವ ವರ್ಗ ಆಗ್ತಾ ಇದ್ರು ಅನ್ನೋದಕ್ಕೆ ಯಾವ ಅನುಮಾನವೂ ಇಲ್ಲ ನನಗೆ. ಆದ್ರೆ ಆ ಸಮನ್ವಯ ಸಾಧ್ಯ ಆಗಿಲ್ಲ ಇವತ್ತಿನವರೆಗೆ, ಇವತ್ತೂ ಸಾಧ್ಯ ಆಗಿಲ್ಲ. ದಲಿತ ಸಂಘಟನೆಗಳೇ ಬೇರೆ, ಕಮ್ಯುನಿಸ್ಟ್ ಪಕ್ಷಗಳೇ ಬೇರೆ. ನಾನು ಆರಂಭದಲ್ಲಿ ಕಮ್ಯುನಿಸ್ಟ್ ಪಕ್ಷದ SFIನ ಪದಾಧಿಕಾರಿ. ನಮಗಿದ್ದದ್ದು ಕಮ್ಯುನಿಸ್ಟ್ ಪಕ್ಷವನ್ನು ದಲಿತ ಚಳುವಳಿಯನ್ನು ಒಟ್ಟೊಟ್ಟಿಗೆ ಕೊಂಡು ಹೋಗಬೇಕು ಅಂತ ಅನ್ನೋದಿದ್ದದ್ದು ನಮ್ಮ ಚಿಂತನೆ. ಆದ್ರೆ ಕಾಲಾಂತರದಲ್ಲಿ ಅವ್ರ ದಾರಿಯೇ ಬೇರೆ ಆಯ್ತು, ಇವ್ರ ದಾರಿಯೇ ಬೇರೆ ಆಯ್ತು. ಅದರಿಂದ ನಮ್ಮ ಶಕ್ತಿ ಕ್ಷೀಣವಾಯಿತೇ ಹೊರತು ನಾವು ಬಲವರ್ಧನೆಗೊಳ್ಳಲಿಲ್ಲ. ನಾವಿಬ್ರು ಒಟ್ಟಿಗೆ ಇದ್ದಿದ್ರೆ ಅದರ ಬಲ ಬಹಳ ದೊಡ್ಡದಿರ್ತಿತ್ತು. ಇವತ್ತು ಆ ದಿಕ್ಕಿನಲ್ಲಿ ಆಲೋಚನೆ ಮಾಡೋದನ್ನೇ ಬಹಳ ದೊಡ್ಡ ಕೊಡುಗೆ ಈ ಚಳುವಳಿಗೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಇಂಥ ಸಂದರ್ಭದಲ್ಲಿ, ಈ ಶತಮಾನೋತ್ಸವದ ಸಂದರ್ಭದಲ್ಲಿ ನಾವೆಲ್ಲರೂ ಈ ನಿಟ್ಟಿನಲ್ಲಿ ಹೆಚ್ಚು ಆಲೋಚನೆ ಮಾಡಿದ್ರೆ ನಮಗೆ ಮುಂದಿನ ದಾರಿ, ಮುಂದಿನ ಬೆಳಕು ಪ್ರಜ್ವಲವಾಗಿ ಕಾಣಬಹುದೇನೋ, ಬೆಳಕು ಕಾಣಬಹುದೇನೋ, ಈ ಕತ್ತಲೆಯಿಂದ ನಾವು ಹೊರಗೆ ಬರೋದಕ್ಕೆ ಸಾಧ್ಯ ಆಗ್ಬಹುದೇನೋ ಅಂತ ಅನಿಸ್ತಾ ಇದೆ. ಇಲ್ಲದೆ ಇದ್ರೆ ಈ ಕತ್ತಲೆ ಹೀಗೆ ಮುಂದುವರಿಯುತ್ತದೆ, ನಮ್ಮ ಶಕ್ತಿ ಇನ್ನೂ ಕ್ಷೀಣಿಸುವ ಕಡೆಗೆ ಜರುಗ್ತಾ ಇದೆ. ಅದಾಗದೇ ಇರಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.